ಸಿದ್ಧ ಸಾಧಕರಿಗೆ ವರ ಕೊಡುವ ಮಾದೇವಿ, ನಿತ್ಯ ಪೂ ನಿತ್ಯ ಪೂಜೆ ಮಾಡುವುದು ಭಕ್ತರ ನಿಯಮ. ಕೊಡು ತಾಯಿ ಜ್ಞಾನವ ಮಾಡುವೆವು ಸ್ಮರಣೆಯ. ಸಿದ್ಧ ಪಂದೆ ಜ್ಞಾನವ ಕೊಡು ತಾಯಿ ನಿನ್ನ ಪೂಜೆ ಮಾಡುವೆ, ಚೈತನ್ಯ ಕೊಡು ತಾಯಿ ನಿನ್ನ.
ತಾವು ಇದು ಮುಂದೆ ಜೀವನಕ್ಕೆ ಸಾರ್ಥಕವಾಗ್ತದ. ಇದು ಇನ್ನೂ ಹೆಚ್ಚು ಹೆಚ್ಚಿಗೆ ಬೆಳೆದು ತಾವೆಲ್ಲರೂ ದೇವಿ ಕೃಪೆಗೆ ಪಾತ್ರರಾಗಿ ದೇವಿ ತಮಗೆ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ತಿಳಿಸಿ ನನ್ನ ನಾಲ್ಕು ಮಾತು.
ಆಚಾರ ವಿಚಾರಾದಿಗಳನ್ನ ಆಚರಣೆ ಮಾಡ್ಬೇಕು. ಒಂದ್ ವೇಳೆ ಮಾಡಲಿಲ್ಲ ಅಂದ್ರೆ ನಿಮ್ಗೆ ಶಾಶ್ವತ ಉಳಿಗಾಲ ಇಲ್ಲ. ತಲೆಯಾಗಿರ್ಲಿ. ನಾವು ನೀವೆಲ್ಲ ಏನೇನೋ ಇದ್ರು ಸಹಿತ ಹಿಂದೂ ಧರ್ಮದ ಪರಂಪರೆಯನ್ನು ಎತ್ತಿ ಹಿಡಿಯುವಂತ ತಾಕತ್ತು ಯಾರ್ಯಾರ ಇದ್ರೆ ಅದು ಭಾರತ ದೇಶಕ್ಕೆ ಮಾತ್ರದ. ಹಾ, ಇದನ್ನ ತಲೆಯಾಗ ಇಟ್ಕೊಳ್ರಿ ನೀವು. ಯಾಕಂದ್ರೆ ಆಧ್ಯಾತ್ಮದ ಒಂದು ಚಿಂತನೆ ಮಾಡ್ತಕ್ಕಂಥದ್ದು ಎಲ್ಲಾರ ಇದ್ರೆ ಅದು ಭಾರತದೊಳಗದ. ಇದು ಬಹಳ ವಿಚಾರವಾಗಿರ್ತಕ್ಕಂಥ ಒಂದು ದೇಶ. ಯಾಕಂದ್ರ ಅಂತ ವಿಚಾರವಾದಿಗಳಲ್ಲಿ ಈ ಅಮ್ಮನನ್ನ ಅನುಕರಣ ಮಾಡ್ತೀವಿ ನಾವು. ಯಾರ್ಯಾರು ಹೆಂಗ ಬಯಸ್ತಿರೋ ಏನ್ ಕೊಡ್ತಿರೋ ಅದು ಪೂಜಾ ಸಲ್ಲಿಸಿದ್ರೆ, ಭಕ್ತಿಯಿಂದ ಸಲ್ಲಿಸಿದ್ರೆ ನಿಮ್ಮ ಕಾರ್ಯವನ್ನ ನಕ್ಕಿ ನ ಸಂಶಯವಿಲ್ಲದ ನಿಮ್ಮ ಕಾರ್ಯಗಳನ್ನ ಮಾಡ್ತಾರೆ. ಯಾಕಂದ್ರೆ ನೀವು ಬೇಡ್ಕೊಳ್ಬೇಕಾದ್ರೂ ಕಾರ್ಯಕ್ಷೇತ್ರ ಬೇಕಾದ ಹಂಗ ಒಣ ಕೈಯಲ್ಲಿ ನಮಸ್ಕಾರ ಮಾಡಿ ಏನಾಗುದಿಲ್ಲ. ಒಂದ ಮುಟ್ಟಿಗೆ ಅಕ್ಕಿ ಕೊಡ್ರಿ, ಅದೆಲ್ಲ ತೆಗಬೇಕಲ್ಲ ಅದನ್ನ ಕಡ್ಕೊಳ. ಹಾ, ಅದಕ್ಕೆಲ್ಲ ಬೇಕು ಬೇಡ. ಎಲ್ಲಿಂದ ಬಂದು ನಾವು ಹಾಕಿ ನಾವು ಮಾಡೋದು ಹೆಂಗ್ ಬಂದ್ರೆ ಹೆಂಗ್ ತೊಂದರೆ ಆಗೋದು. ಎಷ್ಟಾರ ಕೊಡ್ರಿ ನೀವೇ. ಒಟ್ಟು ಅಲ್ಲಿಂದ ಇಲ್ಲಿ ಬಂದು ಕಟ್ಟಿದೀವು. ಅದೇ ರೀತಿ ಏನಪ್ಪಾ ಅಂದ್ರೆ ಅನುಗ್ರಹ, ಅಮ್ಮನ ಅನುಗ್ರಹ ಮತ್ತು ಕಲ್ಯಾಣ ಮಂಟಪ ಕಟ್ಟಾಕತ್ತಿದೀವು. ಅದಕ್ಕೆಲ್ಲ ಆ ಪೂಜ್ಯರ ಈ ಅಮ್ಮನ ಅನುಗ್ರಹವೇ ಕಾರಣ ಅಂತ ತಿಳ್ಕೊಂಡ ಮತ್ತೊಮ್ಮೆ ತಮ್ಮಲ್ಲಿ ಹೇಳಬಯಸಿ ಎರಡು ವಾಕ್ಯಗಳನ್ನ ತಮ್ಮಲ್ಲಿ ಹೇಳಬಯಸ್ತೇನೆ. ಏನಂತಂದ್ರ, ಅಮ್ಮ ಅಂದ್ರೆ ಯಾರು, ದೇವರಂದ್ರೆ ಯಾರು ನಮಗೆ ಗೊತ್ತಿರ್ಬೇಕು. ಎಲ್ಲರೂ ಎಲ್ಲ ಬಹಳ ಗಾತ್ರ ಹಿಡ್ಕೊಂಡ್ಬಿಡ್ತಾವೆ. ಹೆಂಗ ಹೆಂಗ ಅಂತ ಹಿಡ್ಕೊಂಡ್ಬಿಟ್ರೆ ಲಿಂಗಾಯತ ಗಾತ್ರ ಹಿಡ್ಕೊಂಡ್ಬಿಟ್ಟೈತಿ. ಎಂತೆಂತ ಪ್ರತಿಯೊಬ್ಬರು ಏನಪ್ಪ ಹರಿದು ಹಂಚಿ ಹೋಗತೈತಿ.
ಧರ್ಮ ಅಂತ ಎದಕ್ಕೆ ಅಂದ್ರೆ ಬಿದ್ದದ್ದನ್ನು ಎತ್ತಿಡುವುದು ಧರ್ಮ. ಇವೆಲ್ಲ ಜಾತಿಗಳು ಕಲ್ಕೊಂಡು ಬಿಟ್ಟು ನಾವ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಬೇಕು ನೀವು. ದೇವಿಯ ಉಪಾಸಕರನ್ನ ಜಗತ್ತಿನಲ್ಲಿ ಯಾರ್ಯಾರು ಮಾಡ್ಯಾರಪ್ಪ ಅಂತಂದ್ರೆ ಶ್ರೀ ರಾಮಕೃಷ್ಣ ಪರಮಹಂಸರು ಮಾಡಿ, ಅವರಿವರೆಲ್ಲದೆ ಪ್ರತಿಯೊಬ್ಬರು ಸ್ವಾಮಿ ವಿವೇಕಾನಂದರು ಮಾಡಿ. ಇಲ್ಲೇನು ಮಹಾತ್ಮ ಸ್ವಾಮಿಗಳು ನಮ್ಮಲ್ಲಿ ನೋಡಿ ಹಿತ್ತಲ ಮಠದೊಳಗೆ ಶಿವಯೋಗೀಶ್ವರರು ಒಂದ ಮಾಡ್ತಾರೆ. ಏನ್ ಮಾಡ್ತಾರೋ ಒಂದ ನಿರ್ವಿಘ್ನಂ ಕುರು ಮೇ ದೇವ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಜಯ ಮಂಗಲಂ ಜಯ ನಮಃ. ಶಿವ ಹರ ಹರ ಮಹಾದೇವ ಅಣಬೇಕು ನೀವು ಅದಕ್ಕೆ. ಜಯ ಮಂಗಲಂ ಜಯ ನಮಃ. ಬಗಳಾಂಬ ಮಾತಾ ಕಿ, ಬಗಳಾಂಬ ಮಾತಾ ಕಿ, ಬಗಳಾಂಬ ಮಾತಾ ಕಿ. ಸೃಷ್ಟಿ ಸ್ಥಿತಿಲಯಗಳಿಗೆ ಕಾರಣೀಭೂತನಾಗಿರ್ತಕ್ಕಂಥ ಪರಶಿವ ಪರಮಾತ್ಮನ ಶ್ರೀಚರಣಕ್ಕೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಯಾವ ಸುಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂಥ ಮಮ ಮಾತೆ ಜಗನ್ಮಾತೆ ಜಗನ್ಮಂಗಲಾಕಾಂಕ್ಷಿ ಬಗಲಾಂಬ ತಾಯಿ ಶ್ರೀಚರಣಕ್ಕೆ ಶ್ರೀಚರಣಕ್ಕೂ ನತಮಸ್ತಕನಾಗಿ ವೇದಿಕೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಈ ಯಾವ ಸುಕ್ಷೇತ್ರದ ಪ್ರಧಾನ ಅರ್ಚಕರು ಶಾಸ್ತ್ರೋಕ್ತವಾಗಿ ಜನ್ಮ ಜನ್ಮಾಂತರದ ಪುಣ್ಯ ಪಡಿಬೇಕಾದ್ರೆ ಬಹಳ ಪುಣ್ಯನ ಮಾಡಿರ್ಬೇಕು. ಅವ್ರನ್ನ ದರ್ಶನ ಮಾಡೋದು ಅಮ್ಮನ ದರ್ಶನ ಮಾಡಿದಂಗೆ ತಲೆಯಾಗಿರ್ತದೆ. ಯಾಕಂದ್ರೆ ಅಂತ ಮಹಾನ್ ಶಕ್ತಿವಾನರಾಗಿರ್ತಕ್ಕಂಥ ಪರಮ ಪೂಜ್ಯ ಗುರುದತ್ತ ಅರ್ಚಕರವರ ಶ್ರೀಚರಣ, ಅದೇ ರೀತಿ ನಮ್ಮವರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ.
ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ, ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ, ಒಳ್ಳೆ ಗುರುವಿನ ಉಪದೇಶವಿಲ್ಲದಿದ್ದರೆ ಎಲ್ಲಿ ಇದು ಮುಕ್ತಿ ಸರ್ವಜ್ಞ ಅನ್ನುವಂಗ ಇವತ್ತು ಅಂಬಾದೇವಿ ರೂಪದೊಳಗೆ ನಮ್ಮ ಗೂಳಪ್ಪಜ್ಜ ನಮ್ಮೆಲ್ಲರನ್ನೂ ಕೂಡಿಸಿದ.
ಬಸವಣ್ಣನವರ ಒಂದು ತತ್ವವನ್ನು ಎನ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವ ಒಂದು ಮಾತನ್ನ, ವಚನವನ್ನ ತನ್ನ ಜೀವನದಲ್ಲಿ ರೂಪಿಸಿಕೊಂಡಿರ್ತಕ್ಕಂಥ ನಮ್ಮ ಗೋಳಪ್ಪಜ್ಜ ನಮ್ಮನ್ನೆಲ್ಲ ಮ್ಯಾಲ ಕೂಡಿಸ್ಯದ. ತಸದಲ್ಲ ನನ್ನ ಕಾರ್ಯ ನನ್ನನ್ನು ದೊಡ್ಡದು ಮಾಡ್ತೈತಂತನ ಸಂಪೂರ್ಣವಾಗಿ ದೇವಿಯ ಮಾತನ್ನ ತನ್ನ ಜೀವನದೊಳಗೆ ನಿತ್ಯದಲ್ಲಿ ಅವ ಅರಿತುಕೊಂಡು ಬಂದ ಅಂತ ತಿಳ್ಕೊಂಡು ಇವತ್ತು ಅಷ್ಟು ಸರಳವಾಗಿ ವಯಸ್ಸಿನಲ್ಲಿ ದೊಡ್ಡವನಿದ್ದರೂ ಕೂಡ ಸಣ್ಣವನಾಗಿ ಎಲ್ಲರ ಸೇವೆಯನ್ನು ಮಾಡ್ತಕ್ಕಂಥ ನೀವು ನೋಡ್ರಿ, ನಿಮ್ಮ ನೀವು ಎಲ್ಲ ಅವನ ಕಣ್ಣಾಗ ಹೆಂಗೆ ಕಾಣಕತ್ತೀರಿ ಅಂತಂದ್ರೆ ಒಂದು ವಚನ ಬರ್ತದೆ. ಕುಂಭ ಸಹಸ್ರ ಉದಕದೊಳಗೆ ಬಿಂಬಿಸಿ ತೋರುವ ಸೂರ್ಯನೊಬ್ಬನಲ್ಲದೆ ಮತ್ತೆ ಹಲವರುಂಟೇನಯ್ಯ, ಸಕಲ ದೇಹದೊಳಗೆ ವ್ಯಾಪಿಸಿ ಭ್ರಮಿಸಿ ತುಂಬಿಪ್ಪ ಪರವಸ್ತು ನೀನೊಬ್ಬನಲ್ಲದೆ ಮತ್ತಾರನ್ನು ಕಾಣೆ ಅಖಂಡೇಶ್ವರ ಅಂತ. ಇಷ್ಟೆಲ್ಲ ಜನ ನಾವು ಕೂತಿ ಒಂದು ಸಾವಿರ ಕೊಡ ಒಂದು ಬಿಸಿಲೊಳಗೆ ನೀವು ತುಂಬಿಡ್ರಿ, ಒಂದು ಸಾವಿರ ಕೊಡ ನೀರು ತುಂಬಿ ಬಿಸಿಲೊಳಗಿಡ್ರಿ, ಎಲ್ಲ ಕೊಡದೊಳಗೂ ಸೂರ್ಯ ಕಾಣ್ತಾನೆ. ಒಂದು ಸಾವಿರ ಕೊಡದಾಗೂ ಸೂರ್ಯ ಕಾಣ್ತಾನೆ. ಸೂರ್ಯ ಒಬ್ಬದಾನೋ ಸಾವಿರದಾನೋ? ಒಬ್ಬ ಇದ್ರು ಆ ಕೊಡದೊಳಗೆ ಎಲ್ಲ ಕೊಡದೊಳಗೆ ಸೂರ್ಯ ಹೆಂಗೆ ಕಾಣ್ತಾನಲ್ಲ, ನೀವೆಲ್ಲ ಏನು ಕುಂತಿರಲ್ಲ, ನಿಮ್ಮೊಳಗೆ ಯಾರು ಕುಂತಾರಂತಂದ್ರೆ ಸಾಕ್ಷಾತ್ ಆ ದೇವಿನ ಕುಂತಾಳಂತ ನಮ್ಮ ಗೋಳಪ್ಪ ತಿಳ್ಕೊಂಡು ನಾನು ಎಲ್ಲ ಋಷಿ ಮುನಿಗಳು ಕುಂತಿದ್ರು. ಅವಾಗ ಶ್ರೀರಾಮಚಂದ್ರ ಪ್ರಶ್ನೆ ಮಾಡಿದ್ರು, ಮಾಯೆ ಸುಳ್ಳು ಅಥವಾ ಕರೇನೋ ಅಂತ. ಅವಾಗ ವಶಿಷ್ಠ ಹೇಳಿದ್ರು, ಮಾಯೆ ಇದು ಸುಳ್ಳು ಅಂತೇಳಿ. ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಗಂಡು ಮಾಯೆ ಎಂಬರು ಗಂಡು ಮಾಯೆಯಲ್ಲ, ಮನದ ಮುಂದಿನ ಆಸೆಯೇ ಮಾಯೆ ಕಾಣ ರಾಮನಾಥ ಅಂತ. ಹಂಗೆ ಈ ಮಾಯೆ ಸುಳ್ಳು ಅಂತೇಳಿ ವಶಿಷ್ಠ ಅಂದ್ರು. ವಶಿಷ್ಠ ಮಾಯೆ ಸುಳ್ಳು ಅಂತ ಯಾವಾಗ ಹೇಳಿದ್ರಲ್ಲ, ಅವಾಗ ಅವ್ರ ಮನಸ್ಸಲ್ಲಿ ಹೋತು, ಒಂದು ಕಾಡಿನೊಳಗೆ ಹೋತ್, ಅರಣ್ಯದೊಳಗೆ ಹೋತು ಅವ್ರ ಮನಸ್ಸು. ನೀವು ಇಲ್ಲೇ ಕುಂತೀರಿ, ನೀವು ಇಲ್ಲೇ ಕುಂತ್ರು ನಿಮ್ಮ ಒಬ್ಬೊಬ್ಬರ ಮನಸ್ಸು ಹೋಗಿರ್ತಾವೆ. ಈಗ ಎಲ್ಲೆಲ್ಲಿ ಹೋಗ್ಯಾವ ನಿಮ್ಗೆ ಗೊತ್ತಾವ. ಶರೀರ ಅಟ್ಟ ಇಲ್ಲಿ ಕುಂತಿರ್ತೈತಿ, ಆದ್ರೆ ಒಳಗಿನ ಮಾಂಸ ಹರಿದಾಡುವಂಥ ಮನವ ನಿಲ್ಲಿಸುವುದು ಬಹುಕರ ಕಷ್ಟ. ಆ ಮನಸ್ಸು ಇಲ್ಲೇ ಕುಂತರು ಏನೇನೋ ನಮ್ಮ ಮನ್ಯಾಗ ನಾನು ಬಂದಿನಿ, ಮೊಮ್ಮಕ್ಕಳನ್ನ ಬಿಟ್ಟು ಬಂದಿನೋ, ನನ್ನ ಸೊಸೆ ಏನು ಅಡುಗೆ ಮಾಡಿ ಉಣಿಸಿದ್ಲು ಇಲ್ಲೋ, ಏನು ಹಾಲು ಕಾಸ ಕಟ್ಟಿದ್ನಿ ಅದೇನು ಇಳಿ ಬಿಟ್ಲ ಇಲ್ಲೋ, ಮತ್ತು ಗ್ಯಾಸ್ ಹಂಗೆ ಬಿಟ್ಟು ಬಂದಿನಿ ಬಟನ್ ಬಂದ್ ಮಾಡ್ಯಾಳ ಇಲ್ಲೋ ಅಂತೇಳಿ ಇಲ್ಲೇ ಕುತ್ಕೊಂಡು ನೀವೇನು ಮಾಡ್ತೀರಿ, ಅಲ್ಲಿ ಚಿಂತೆ ಮಾಡ್ಕೊಂತ ಕೂತಿರ್ತೀರಿ. ನಿಮ್ಮ ನೀವು ಇಲ್ಲೇ ಇದ್ರು ನಿಮ್ಮ ಮನಸ್ಸು ಹೆಂಗೆ ನಿಮ್ಮ ಅಡುಗೆ ಮನೆಗೆ ಹೋಗ್ತೈತಲ್ಲ, ಹಂಗೆ ಆ ಸಭೆಯೊಳಗೆ ವಸಿಷ್ಠ ಅಲ್ಲೇ ಕುಂತಿದ್ರು ಕೂಡ ಅವ್ರ ಮನಸ್ಸಲ್ಲಿ ಹೋಯ್ತು, ಅರಣ್ಯದೊಳಗೆ ಹೋಯ್ತು. ನೆನಪಿಟ್ಕೊಳ್ಬೇಕು ನೀವು.
ಇನ್ನೊಬ್ಬರ ಮಾತು ಕೇಳಿ ಏನು ಮಾಡಕ್ಕೆ ಹೋಗ್ಬಾರ್ದು. ನಾವು ನಮಗೆ ಆ ದೇವಿ ನಮಗೆ ಪ್ರೀತಿ ಇದ್ದಾಳ, ಆ ಪ್ರೀತಿಯಿಂದ ದೇವಿ ಫೋಟೋ ಇಟ್ಕೋಬೇಕು. ಅವ್ರಿಗೆ ಒಳ್ಳೇದಾಗಿರಕ್ಕಿಲ್ಲ, ಅವ್ರಿಗೆ ಒಳ್ಳೇದಾಗಿಲ್ಲ, ಯಾಕಂದ್ರೆ ಅವ್ರ ಅದ್ರ ಮೇಲೆ ನಂಬಿಕೆ ಇಲ್ಲ. ನಮಗೆ ನಂಬಿಕೆ ಐತೆ, ನಮಗೆ ನಂಬಿಕೆ ಅಂದಮೇಲೆ ಆ ದೇವಿ ಫೋಟೋ ನಾವು ಇಟ್ಕೊಂಡು ಪೂಜೆ ಮಾಡಬೇಕು. ನಂಬಿಕೆ ಇಲ್ದಾರ ಹೋಗಿರ್ ಬ್ಯಾಡ ಅನ್ನಂಗಿಲ್ಲ. ಆದ್ರೆ ಹಿಂಗೆ ಹೇಳೋರು ಜನ ಅದಾರ, ದೇವರು ಇಲ್ಲ ಅನ್ನೋ ಜನನೂ ಅದಾರ, ದೇವರ ಅದಾನನ್ನು ಜನರದಾರ. ಅವರವರ ಭಾವಕ್ಕೆ ಅವರವರ ತೆರನಾಗಿ ಇರುತಿಹೇನು ಶಿವಯೋಗಿ ಅನ್ನುವಂಗ ನಮ್ಮ ಭಾ ಯಥಾ ಭಾವ ತಥಾ ಜೀವ ಅನ್ನೋ ನಿಟ್ಟಿನೊಳಗೆ ನಮಗೆ ಆ ದೇವಿ ಕೃಪೆಯನ್ನು ಮಾಡ್ತಾಳ. ಅದಕ್ಕೆ ನಾವೆಲ್ಲರೂ ಭಯಭಕ್ತಿಯಿಂದ ಆ ದೇವಿ ಪಾರಾಯಣವನ್ನು ಮಾಡೋಣ. ಬಹಳ ದೊಡ್ಡ ಶಕ್ತಿ. ಅಲ್ಲೇ ದೇವಿ ಪುರಾಣ ಅಂದ್ರೆ ಅದು ದೇಹದ ಪುರಾಣ ಅಂತಲೂ ಕರೀತಾರೆ. ಅದು ಮಾಡ್ಲಾರ್ದಂಗ ಹನ್ನೆರಡು ವರ್ಷ ಸೇವಾ ಮಾಡಿದ್ಮೇಲೆ ಹನ್ನೆರಡು ವರ್ಷ ಆದ್ಮೇಲೆ ಗುರುಗಳು ಅವ್ರಿಗೆ ಅನುಗ್ರಹ ಮಾಡಿದ್ರಂತ. ಹಂಗ ಗುರುಗಳ ಸೇವಾ ಮಾಡ್ಬೇಕು. ಸೇವಾ ಮಾಡದ ಹೊರತ ಗುರು ಗುರುವಿನ ಕರುಣೆ ಆಗಂಗಿಲ್ಲ. ಗುರು ನಿಮಗೆ ಆಶೀರ್ವಾದ ಮಾಡ್ಬೋದು, ಕರೆ ಸೇವೆಯನ್ನು ಮಾಡ್ಲಾರ್ದ ಗುರುಗಳ ಅನುಗ್ರಹ ಆಗಂಗಿಲ್ಲ. ಯಾಕಂದ್ರೆ ಮನನ ನಮಗಾಗಬೇಕಾಗಿತ್ತಂತಂದ್ರ, ನಮಗ ಮನನ ಆಗ್ಬೇಕಾಗಿತ್ತಂದ್ರ ಕೊನೆಗೆ ನ ಐತಲ್ಲ, ಮ ನ ನ ಐತಲ್ಲ, ಆ ಕೊನೆಗಿರ್ತಕ್ಕಂಥ ನ ಅದು ಮೊದಲಿಗೆ ಬರಬೇಕು. ಮೊದಲಿಗೆ ಬಂದ್ರೆ ಏನಾಕತಿ? ನಮನ. ಮನನ ನಮಗ ಆಗ್ಬೇಕಾಗಿತ್ತಂದ್ರ ನಾವು ಮೊದಲ ನಮನ ಮನ್ನ ಮಾಡ್ಲಿಕ್ಕೆ ನಾವು ಕಲ್ಕೋಬೇಕು. ಹಂಗ ಚಿದಾನಂದ ಅವಧೂತರು ಚಿದಾನಂದ ಗುರುಗಳ ಸೇವೆಯನ್ನು ಮಾಡಿದ್ರು. ಅವಾಗ ಅಲ್ಲಿ ಚಿದಾನಂದ ಗುರುಗಳು ಹೇಳಿದ್ರು, ನೀನು ಇಲ್ಲಿ ಸಿದ್ಧ ಪರ್ವತಕ್ಕೆ ಹೋಗು, ಇಲ್ಲಿ ಹೋಗಿ ತಪಸ್ಸನ್ನು ಮಾಡು, ನಿನಗೆ ದೇವಿ ಅನುಗ್ರಹ ಮಾಡ್ತಾಳ ಅಂತ ತಿಳ್ಕೊಂಡು ಆ ಗುರುಗಳ ಆಜ್ಞೆಯ ಪ್ರಕಾರವಾಗಿ ಇಲ್ಲಿ ಸಿದ್ಧ ಪರ್ವತಕ್ಕೆ ಬಂದ ಇಲ್ಲಿ ದೇವಿಯನ್ನು ಅವರು ಒಲಿಸ್ಕೊಂಡ್ರು. ದೇವಿಯ ಒಲಮೆಯನ್ನು ಪಡ್ಕೊಂಡು ಈ ದೇವಿ ಪುರಾಣವನ್ನು ಅವರು ಬರೆದರು. ಅದರಾಗ ದೇವಿ ಪುರಾಣದೊಳಗೆ ಎಷ್ಟು ಮಂದಿ ರಕ್ಕಸರಿದ್ರು? ರಶಿಲೋಮ, ಬಿಡಾಲ, ಚಂಡ, ಮುಂಡ, ರಕ್ತ ಬೀಜಾಸುರ, ಇವರೆಲ್ಲ ರಕ್ಕಸರು ಅಂತ ತಿಳ್ಕೊಂಡು ಅದ್ರಾಗ ಎಷ್ಟು ಮಂದಿ ರಕ್ಕಸರಿದ್ದು ಏನು ಮಾಡಿದ್ರು ಅನ್ನೋದು ಬಹಳ ಮುಖ್ಯ ಅಲ್ಲ. ಆ ಗ್ರಂಥಕ್ಕೆ ಇಷ್ಟು ದೊಡ್ಡ ಮನ್ನಣೆ ಸಿಗಬೇಕಾಗಿತ್ತು ಅಂತಂದ್ರ ಅದ್ರಾಗ ಶಬ್ದವೇ ಬ್ರಹ್ಮ, ವರ್ಡ್ ವಾಸ್ ಗಾಡ್ ಅಂತ ಹೇಳ್ತಾರೆ. ಶಬ್ದವೇ ಬ್ರಹ್ಮ. ಅದ್ರ
ಯತೀಶ್ವರೋ ಅಹಂ ಪ್ರವಕ್ಷ್ಯಾಮಿ ನಮೋ ಗುರು ಲಲಿತಾ ದೇವಿ ಮನಃ ಪಾರ್ವತಿ ಹರ ಹರ ಮಹಾದೇವ. ಎಲ್ಲ ಮಾತನ್ನ ಮಾತಕ್ಕೆ ಮುಗಿಸಿ ನಾಲ್ಕು ಮಾತು ಪ್ರಾರಂಭ. ದೇವಿ ಅಂತಾರೆ, ಎಂಥಕ್ಕೆ ಪಾತ್ತಾರೆ, ಎಲ್ಲ ಮಾತು ಹೇಳ್ತಾರೆ. ಏನಪ್ಪ ಅಂತಾರೆ, ಹಿರಣ್ಮಯೇನ ಪಾತ್ರೇನ ಸತ್ಯ ಶಾಪಿತ ಮುಖಂ ಕೂಟಂ ಪಾವನ ಸತ್ಯ ಧರ್ಮ ಸತ್ಯ. ಅಂದ್ರೆ ಏನಪ್ಪ ಅಂತಾರೆ, ಈ ಜಗತ್ತಿನಲ್ಲಿ ಏನೈತಪ್ಪ ಅಂತ ವಿಚಾರ ಮಾಡಿ ನೋಡಿಪ್ಪ ಅಂದ್ರೆ ಎಷ್ಟೋ ಜನರು ದುಡ್ಡು ಬರ್ತಾರೆ, ಎಷ್ಟೋ ಜನ ಕಷ್ಟ ಪಡ್ಕೊಳಕ್ಕಾರ, ಏನೋ ಏನೋ ಮಾಡ್ತಾರೆ. ಅದು ಮುಂದೆ ಏನಪ್ಪ, ಎಷ್ಟೋ ಜನರು ಈ ದೇವಿಯ ವೃತ್ತಿ ಬಗ್ಗೆ ತಿಳ್ಕೊಂಡು ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಜ್ಞಾನ ವೈರಾಗ್ಯ ಭಕ್ತಿ ಸಪೋರ್ಟ್ ಮಾಡ್ತಾರೆ, ಏನೋ ರೀತಿ ವೃತ್ತಿ ಅಂತ ಇವರೆಲ್ಲ ಏನಪ್ಪ ಅಂತಾರೆ ಜಗತ್ತಿನಲ್ಲಿ ಯಾರಪ್ಪ ಅಂತಾರೆ ದೇವಿಯ ಭಾವಭಕ್ತರು. ಅವರ ದೇವಿ ಯಾವ ಕಾರಣಕ್ಕೆ ಯಾಕಂದ್ರೆ ಅವ್ರು ಉದ್ಧಾರ ಮಾಡ್ತಾರೆ ಅಂತ ಮಾತು ಮಾಡ್ತಾರೆ. ಮುಂದೆ ಏನಪ್ಪ ಅಂತಾರೆ ಈ ಜಗತ್ತಿನಲ್ಲಿ ಏನಪ್ಪ ಅಂತಂದ್ರೆ ಪೃಥ್ವ್ಯಾಂ ತ್ರೀಣಿ ರತ್ನಾನಿ ಜಲಮನ್ನ ಪ್ರಭಾಷಿತಂ.
ಕೊನೆಯ ದಿವಸ ಮೂವತ್ತು ದಿವಸ ಆದ್ಮೇಲೆ ಅಲ್ಲಿ ಗುಡ್ಡದ ಪರಮೇಶ್ವರ ಅಂತ ಐತಿ, ಅಲ್ಲಿ ಮಹಾಮಂಗಲ ಮಾಡ್ತು. ಆ, ಸಾಕಷ್ಟು ನಾಡಿನ ಜನರು, ಆ, ಸ್ವಾಮೀಜಿಗಳು, ಧರ್ಮ ಆ, ಧರ್ಮಾಧಿಕಾರಿಗಳು ಬಂದ ಆ ಕಾರ್ಯಕ್ರಮವನ್ನು ಅಲ್ಲಿ ಸಮಾರೋಪ ಮಾಡ್ತಾರೆ. ಈಗ ಎರಡು ವರ್ಷದಿಂದ ಹಿಂಗ ಒಬ್ರು ನನಗಂದ್ರು, ನೀ ಸಿದ್ಧಾಂತ ಚರಿತ್ರೆ ಹಂಗ ಹೇಳ್ಕೊಂತ ಹೋದ್ರೆ ನಿಂಗೆ ಎಂದೂ ತಿಳಿಯೋಲ್ಲ, ಮತ್ತು ನೀ ಆ, ಇದನ್ನ ಆ, ದೀಕ್ಷಾ ತಗೋಬೇಕು, ದೀಕ್ಷಾ ತಗೋಬೇಕಂದ್ರು. ಆತ್ಪ ನೀವು ವರ್ಷ ಬರ್ತೀರಿ, ನನಗೆ ಹೇಳ್ತೀರಿ, ದೀಕ್ಷಾ ಎಲ್ಲಿ ತಗೋಲಿ ಇಷ್ಟ ಇಲ್ಲ, ಮುಂದಿನ ಅಮಾವಾಸ್ಯೆಗೆ ಮತ್ತು ಇಂಚಲ್ಗೆ ಹೋಗೋಣ, ಅಜ್ಜವ್ರ ಕಡೆಯಿಂದ ನಿಮ್ಗೆ ದೀಕ್ಷಾ ಕೊಡಿಸ್ತಾರಂದ್ರು. ಅಷ್ಟ್ರೊಳಗೆ ಬಾಯಜ್ಜನವ್ರು ಬಂದು ನಂಗೆ ದೀಕ್ಷಾ ಕೊಟ್ಟರು. ಹಂಗ ದೇವಿ ಪುರಾಣ ನನಗೆ ಎರಡೇ ವರ್ಷ ಆತ್ರಿ ಕೈಯಾಗ ಸಿಕ್ಕೈತಿ. ನನಗೆ ಇಷ್ಟ ಹಳಾಳಿ ಆಗತೈತ್ಲ, ನಂದು ಲಗುಟಿ ಇನ್ನೊಂದು ಇಪ್ಪತ್ತು ವರ್ಷ ಹಿಂದೆ ಯಾಕೆ ಸಿಗಲಿಲ್ಲ ಅಂತ. ಹಂಗ ಎರಡು ವರ್ಷಕ್ಕೆ ನನಗೆ ಏನು ಅನ್ನೋದು ಗೊತ್ತಾಗೈತಿ. ಅಂತ ತಾಯಿ ಒಂದು ಕ್ಷೇತ್ರಕ್ಕೆ ಇದೇ ಸಲ ನಾ ಪ್ರಥಮ ಬಂದಿದ್ದ. ಇಂಥ ಒಂದು ಕ್ಷೇತ್ರಕ್ಕೆ ಬಂದ ದಿವಸ ನನಗೆ ಒಂದು ವೇದಿಕೆ ಒಳಗೆ ಇವರ ಮಹಾತ್ಮರ ವೇದಿಕೆ ಒಳಗೆ ಹಂಚಿಕೊಳ್ಳುವಂಥ ಮಾತು ಮಾತಾಡುವಂಥ ಒಂದು ಎರಡು ಅವಕಾಶ ಆ ದೇವಿ ನನಗೆ ಕೊಟ್ಟಾಳ ಅಂತ ತಿಳ್ಕೊಂಡು ಹೇಳಕ್ಕೆ ನಾ ಇಷ್ಟಪಡ್ತೀನಿ.